ಅದೇ ನೀವು ಬಂದಿದ್ದು ವಾಟರ್ ಸರ್.
ಇದು ಒಂದಲ್ಲ,
ಇದು ಒಂದು ಸರ್ ಕಮ್ಮಿ ಮಾಡಿದ್ದೀವಿ ಈಗ.
ಈಗ ಫೋನ್ ಮಾಡಿದ್ದೀರಾ? ಹಾಂ ಹಾಂ.
ದೈ ದೈ ಹೈ
ಇರಪ್ಪ ಇರಪ್ಪ ಇರಪ್ಪ.
ಸುಸ್ತಾಗ್ಬಿಟ್ಟಿದೆ.
ಹಾಂ, ಸುಸ್ತಾಗಿರ್ತದೆ.
ಅದೇ ಆ ಪಕ್ಕ ಇಷ್ಟಪ್ಪ ಪೈನ್. ఏ ఏసిడే నువ్వు పోయిన కిడి చెప్తా ఉన్నాను. ఫోటోలు వచ్చిన్నారు.
ಸ್ವಾಮಿ ನಮಸ್ಕಾರ, ಆರಾಮಿದ್ದೀರಾ?
ನಮಸ್ತೆ ಸರ್, ನೀವು ಘಾಟಿ ಜಾತ್ರೆಗೆ ಆಗಮನ ಆಗಿದ್ದೀರಿ, ಭಾರಿ ಸಂತೋಷ.
ಹೌದೌದು, ವರ್ಷ ವರ್ಷ ಬರ್ತಾ ಇರ್ತೀವಿ.
ವರ್ಷ ವರ್ಷನೂ ಬರ್ತಾ ಇದ್ದೀರಿ,
ನೀವು 3 ವರ್ಷದಿಂದ ಇಲ್ಲಿ ಮೂರು ಬಾರಿ.
ನಿಮಗೆ ಕಾಣ್ತಾ ಇದ್ದೀನಿ.
ಹೌದೌದು.
ಆಮೇಲೆ ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಅನ್ನೋದ್ರಲ್ಲಿ ಪ್ರಚಾರಕರಲ್ಲಿ ನೀವು ಕೂಡ ಸಾಕಷ್ಟು ಕಾಶಿ ಬೀಳ್ತಾ ಇದ್ದೀರಿ.
ಹಾಂ ಹಾಂ
ನಾನು ಘಾಟಿ ಜಾತ್ರೆಗೆ ಬಂದಿದ್ದೀನಿ ಈ ಸಾರಿ, ಒಂದು 3 ಜೊತೆ ಹಾಕೊಂಡ್ ಬಂದಿದ್ದೀನಿ. ನಾನು ರಿಟೈರ್ಡು ಆಗಿದ್ದರೂ ಕೂಡ ಸಂಸ್ಥೆಯಲ್ಲಿ ದುಡಿದು ಕಡೆ ಜೀವನದಲ್ಲಿ ಈ ಗೋಸೇವೆ ಮಾಡಬೇಕು ಅಂತ ಈ ಹಳ್ಳಿಕಾರ್ ತಳಿಗೆ ಮೇವು ಕೊಡ್ಕೊಂಡು ಬರ್ತಾ ಇದ್ದೀನಿ.
ಹಾಂ. ಒಳ್ಳೇದು ಒಳ್ಳೇದು ಒಳ್ಳೇದು.
ಎರಡನೇದೇನೆಂದರೆ ಹೆಣ್ಮಕ್ಳು ಈ ಇದು ಸಗಣಿಲಿ ಸಾರಿಸೋದು ಮರ್ತೋಗ್ಬಿಟ್ಟಿದ್ದಾರೆ, ಮನೇನ ಶಕ್ಕಟವಾಗಿಡೋದಕ್ಕೆ ಗಂಜಲ ಮರ್ತೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ
ಆಮೇಲೆ ಸಾಲ ಮಾಡಿ ರೈತರೆಲ್ಲ ಮನೆ ಕಟ್ತಾರೆ, ಸಾಲ ಮಾಡೋದಿಲ್ಲ, ಗೋವು ಕಟ್ಲಾರರು.
ಹಾಂ
ಆಮೇಲೆ ನಾಟಿ ಹಸು ಹಾಲು ಕುಡಿಯಲ್ಲ, ಹೋದ್ರೆ ಹೋಗ್ಲಿ ಒಬ್ಬೇ ಒಬ್ರು ಒಂದೇ ಒಂದು ಸಣ್ಣ ಸಣ್ಣ ಕರು ಕಟ್ಕೊಂಡು ವಂಶಾಭಿವೃದ್ಧಿ ಮಾಡಲಿ ಅಂತ ನಾವೆಷ್ಟೊಂದು ಸಾರಿ ನಿಮ್ಮ ಹತ್ರ ಎಲ್ಲರ ಹತ್ರ ಹೇಳಿದ್ರು ಕೂಡ ಜನಗಳು ತಿಳ್ಕೊತಾ ಇಲ್ಲ.
ಹಾಂ ಹಾಂ. ಹೌದೌದು.
ಘಾಟಿ ಜಾತ್ರೆನ ಈ ಸಾರಿ ಚೆನ್ನಾಗಿ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ರೈತರು.
ಚೆನ್ನಾಗಿ ಸೇರಿದಲ್ಲ ಈ ವರ್ಷ?
ಈ ಸಾರಿ ಫಸ್ಟ್ ಕ್ಲಾಸ್ ನೀರು, ನೆರಳು, ಮೇವೆಲ್ಲ ಕೊಡ್ತಾ ಇದ್ದಾರೆ.
ಹಾಂ,
ಈ ಸಾರಿ ರೈತರಿಗೆ ಸಾಕಷ್ಟು ನಾವು ಎಷ್ಟು ವಂದನೆಗಳು ಹೇಳಿದ್ರು ತೀರ್ದು ಸರ್.
ಹೌದಾ? ಹೌದೌದು.
ಈ ಥರ ಇದೆ.
ಹಾಂ
ಹಾಂ, ಈ ವಿಚಾರನ ನಾನು ಸುಮಾರು ಸಾರಿ ಹೇಳ್ಬೇಕು ಅಂತಿದ್ದೆ.
ಹಾಂ
ಹಳ್ಳಿಕಾರ ಅದಕ್ಕೆ ಕಾರಣ ಏನಂದರೆ, ದೊಡ್ಡ ದೊಡ್ಡವ್ರೆ ನಾವು ಗೋಮಾಂಸ ತಿಂತೀವಿ, ದೇವ್ರ ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಂತ ಹೇಳ್ತಾರಲ್ಲ ಸರ್, ಎಲ್ಲಿ ಉದ್ಧಾರ ಆಗೋದು ಇವೆಲ್ಲ?
ಹಾಂ ಹಾಂ ಹಾಂ.
ಈ Ghati jatre ಇತಿಹಾಸದಲ್ಲಿ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಭಾರಿ ಮುಖ್ಯವಾದವು. ಇಲ್ಲಿ ನಾಗರಕಲ್ಲೆಲ್ಲ ಇದೆ. ಇಲ್ಲಿ ಪೂಜೆ ಮಾಡಿದ್ರೆ ಮದುವೆಗಳಾಗ್ತವೆ, ಮಕ್ಳಿಲ್ದವ್ರಿಗೆ ಮಕ್ಕಳಾಗ್ತವೆ
ಹೌದೌದು. ಹಾಂ. ಎಷ್ಟಲ್ಲಿದು?
ಸರ್. ಇಲ್ಲಿ ಇವಾಗ ಬೀಳ್ಬೋದು ಸರ್ ಅದು.
ಅದೇ ಅದೇ, ಇನ್ನೂ ಬಿದ್ದಿಲ್ಲ.
ಓ ಹೀಗೆಲ್ಲ ಇದೆ.
ಹಾಂ
ಈ ಜಾತ್ರೆಗೆ ಎಲ್ಲ ಥರದ ಜನನೂ ಬರ್ತಾರೆ ಸರ್, ಭಾರಿ ಸಂತೋಷವಾಗಿರ್ತದೆ.
Indian cow channel.
ಹಾಂ.
Indian Cow.
ಆರಾಮ್ ಆರಾಮ್.
ನಾವು ಅವ್ರಿಗೆ ಭಾರಿ ಹತ್ರದವರು.
ಹಾಂ
ಇನ್ನೇನು ಸರ್ ವ್ಯಾಪಾರ ಇದು 75,000 ಹೇಳ್ತಾ ಇದ್ದೀನಿ.
ಹಾಂ, ವ್ಯಾಪಾರ ಏನು ಹೇಳ್ತೀರಾ? ಹೌದಾ?
ಬೆಳಗ್ಗೆಯಿಂದ ಕೇಳ್ತಾ ಇದ್ದಾರೆ ಸರ್. ಇಬ್ಬರು ಸರ್ ನಿಮ್ಮಲ್ಲಿ
ಹಾಂ ಹಾಂ, ಎಷ್ಟೋರು ಕೇಳ್ದವ್ರೆ?
ಕೇಳ್ತಾರೆ ಸರ್, ಒಂದು 65 66ವರೆಗೂ ಕೇಳ್ತಾರೆ.
ಹಾಂ, ಏನು ಕೊಡಲಿಲ್ಲ.
ಇಲ್ಲ ಸರ್, ಬರಲ್ಲ ತಳಿ, ಹಳ್ಳಿಕಾರ್ ತಳಿ.
ಅದೇ ಹೋದ ಸಲ ಎಲ್ಲ ಒಂದೊಂದು ಇಡ್ತಾ ಇದ್ರಿ, ಈ ಸರಿ 5-6 ಇಟ್ಟಿದ್ದೀರಲ್ಲ.
ಹ್ಞೂ ಸರ್, ಯಾಕೆಂದರೆ ಹೋದ ವರ್ಷ ಗಂಟು ರೋಗ ಅಂತ ಓಡಿಸ್ಬಿಟ್ರು, ಅದಕ್ಕೆ ಮುಂಚೆ ಕೊರೋನಾ ಅಂತ ಓಡಿಸ್ಬಿಟ್ರು.
ಹಾಂ, ಖುಷಿ ಆಗ್ತದೆ. ಹಾಂ, ಹೌದೌದು. ಹಾಂ, 2-3 ವರ್ಷದಿಂದ ಸರಿಯಾಗಿ ಆಗಲೇ ಇಲ್ಲ.
ಆ ಒಂದು
2-3 ವರ್ಷದಿಂದ ಅದ್ಯಾಕೋ ಸರಿಯಾಗಿ ಆಗಲೇ ಇಲ್ಲ ಜಾತ್ರೆಗಳು.
ಹಾಂ ಈ ಸಾರಿ 25ನೇ ತಾರೀಕು ಮುಂಚೆ ಬರಬೇಡ್ರಿ ಅಂತ ಹೇಳಿದ್ರು.
ಹಾಂ
ಆದರೂ 25ರ ನಂತರ ಬಂದ್ವಿ.
ಹಾಂ,
ಒಂದು 4 ರಾತ್ರಿ ಇಲ್ಲಿ ನಿದ್ದೆ ಹೋಗೋಣ ಅಂತಂದ್ಬಿಟ್ಟು ಬಂದಿದ್ದೀವಿ.
ಒಳ್ಳೇದು ಒಳ್ಳೇದು.
ಎರಡನೇದೇನೆಂದರೆ ನಿಮ್ಮಂಥ ಪ್ರಚಾರಕರು ಈ ಜಾತ್ರೆನ ಕಣ್ ತುಂಬಿಸಿ ಜನಗಳಿಗೆ ಕಣ್ ತುಂಬಿಸ್ತೀರಿ ಅಂತ ನಿಮಗೆ ಪದೇ ಪದೇ ನಾನು ನಮಸ್ಕಾರಗಳು ಹೇಳ್ತೀನಿ.
ಹಾಂ ಹಾಂ, ನಾವು ನಿಮ್ಗೆ ನಮಸ್ಕಾರ ಮಾಡಬೇಕು.
ವೀಕ್ಷಕರಿಗೆ, ಪ್ರೇಕ್ಷಕರಿಗೆಲ್ಲನೂ ಘಾಟಿ ಜಾತ್ರೆಗೆ ಬಂದು ಒಳ್ಳೊಳ್ಳೆ ತಳಿನ ಕಟ್ಟಿ ಮಾರಿ ಒಳ್ಳೆ ಲಾಭ ತಗೊಳ್ಳಿ ಅಂತಂದ್ಬಿಟ್ಟು ನಾನು ಇನ್ನೊಂದು ಸಾರಿ ಮನವಿ ಮಾಡ್ಕೊತೀನಿ ಸ್ವಾಮಿ.
ಹಾಂ ಹಾಂ, ತಮ್ಮದು ಮೊಬೈಲ್ ನಂಬರು?
ನಂದು ನಂಬರು 9900301976. ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಂತಾಮಣಿ ತಾಲೂಕು, ಸಂತೆಕಲ್ಲಳ್ಳಿ. ನನ್ನ ಹೆಸರು ಲಕ್ಕಣ್ಣ ಅಂತ.
ಹಾಂ,
ನಾನು ರಿಟೈರ್ಡ್ ಟ್ರಾಫಿಕ್ ಇನ್ಸ್ಪೆಕ್ಟ್ರು.
ಅದೇ.
ಈಗ ನಾನು ಗೋ ಸೇವೆ ಮಾಡ್ತಾಯಿದ್ದೀನಿ. ವಿಶೇಷವಾಗಿ ಹಳ್ಳಿಕಾರ್ ತಳಿನ ಉದ್ಧಾರ ಮಾಡಲಿ ರೈತರು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಸ್ವಾಮಿ.
ಹಾಂ ಹಾಂ, ನಮಸ್ಕಾರ ಸ್ವಾಮಿ, ಒಳ್ಳೆಯದು. ಭಾಳ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.